ನಿರಂತರ ಮಳೆಯಿಂದ ಬೆಳೆಗಳಿಗೆ ರೋಗ ಬಾಧೆ, ಅಧಿಕ ತೇವಾಂಶದಿಂದ ಹೆಸರು ಬೆಳೆಗೆ ಅಂಟಿಕೊಂಡ ರೋಗ, ಮತ್ತೆ ಸಂಕಷ್ಟಕ್ಕೆ ಸಿಲುಕಿದ ಕೊಪ್ಪಳ ಜಿಲ್ಲೆಯ ರೈತರು. ಕೆಂಪು ಬಣ್ಣಕ್ಕೆ ತಿರುಗಿ ನಾಶವಾಗ್ತಾ ಇರುವಂತಹ ಬೆಳೆಗಳು. ಹೆಸರು ಬೆಳೆ ಜೊತೆಗೆ ಮೆಕ್ಕೆಜೋಳ, ಈರುಳ್ಳಿ ಬೆಳೆಯೂ ಕೂಡ ನಾಶ. ಒಂದೆಡೆ ಅಧಿಕ ಮಳೆ, ಮತ್ತೊಂದೆಡೆ ರಸಗೊಬ್ಬರದ ಕೊರತೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ಭಾಗದಲ್ಲಿ ಬೆಳೆಯ ನಾಶ. ಸೂಕ್ತ ಪರಿಹಾರಕ್ಕಾಗಿ ಒತ್ತಾಯಿಸಿದ ಕುಕನೂರು ಭಾಗದ ರೈತರು. ನೋಡಿ, ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಯನ್ನ ರೈತರು ಎದುರಿಸ್ತಾ ಇದ್ದಾರೆ. ಈ ಬಾರಿ ಹೆಸರು ಬೆಳೆ ಜೊತೆಗೆ ಮೆಕ್ಕೆಜೋಳ, ಈರುಳ್ಳಿ ಬೆಳೆ ಎಲ್ಲ ಕೂಡ ನಾಶ ಆಗೋಗಿದೆ. ಅಧಿಕ ಮಳೆ ಒಂದ್ ಕಡೆಯಲ್ಲಿ, ಇನ್ನೊಂದ್ ಕಡೆಯಲ್ಲಿ ರಸಗೊಬ್ಬರದ ಕೊರತೆ ಇದೆ. ಹೀಗಿರ್ಬೇಕಾದ್ರೆ ಬೆಳೆಗಳನ್ನ ಬೆಳೆಯೋದಕ್ಕಾಗ್ತಾ ಇಲ್ಲ, ವಿಪರೀತವಾಗಿ ನಷ್ಟ ಆಗ್ತಾ ಇದೆ. ನಮಗೆ ಸೂಕ್ತ ರೀತಿಯಾದಂತಹ ಪರಿಹಾರ ಅನ್ನೋದು ಬೇಕು ಅಂತ ಆ ಭಾಗದ ರೈತರು ಆಗ್ರಹಿಸ್ತಾ ಇರೋದು. ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಥಳಕ್ಕೆ ಬಂದು ವೀಕ್ಷಿಸಿ ಇಲ್ಲಿ ಪರಿಸ್ಥಿತಿ ಏನಿದೆ, ವಾಸ್ತವ ಚಿತ್ರಣ ಏನಿದೆ, ಇದೆಲ್ಲವನ್ನ ನೋಡಿ ನಮಗೆ ಪರಿಹಾರವನ್ನ ಒದಗಿಸಬೇಕು ಅನ್ನುವಂಥ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಅಲ್ಲಿನ ಸ್ಥಿತಿಯನ್ನ ನೀವು ಕೂಡ ಗಮನಿಸ್ತಾ ಇರಬಹುದು ದೃಶ್ಯದಲ್ಲಿ. ನೋಡಿ ಹೇಗೆ ಬೆಳೆಗಳೆಲ್ಲ ಹಾನಿಯಾಗಿದೆ, ನಷ್ಟವಾಗಿದೆ ಅಂತ. ಇದನ್ನು ಬೆಳೆಯೋದಕ್ಕೆ ಸಾಕಷ್ಟು ರೀತಿಯಾದಂಥ ಪ್ರಯತ್ನಗಳು, ಪರಿಶ್ರಮಗಳನ್ನು ಹಾಕಿರ್ತಾರೆ. ಆದರೆ ವಿಪರೀತ ಮಳೆ, ರಸಗೊಬ್ಬರದ ಕೊರತೆ, ಇದರಿಂದ ಬೆಳೆ ಅನ್ನೋದು ಸಕಾಲಕ್ಕೆ ಕೈ ಸೇರ್ತಾ ಇಲ್ಲ. ಅದಕ್ಕೆ ಈ ರೀತಿಯಾಗಿ ಬೇಡಿಕೆಯನ್ನ ಇಟ್ಟಿದ್ದಾರೆ.
ಹೆಸರು ಬಿತ್ತಿದ್ವಿ, ಈ ಸಾಲ ಸೂಲ ಮಾಡಿ ಒಂದ್ ಎಕರೆಗೆ 15ರಿಂದ 20-25 ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತಿದ್ವಿ. ಏನೋ ಜುಲೈದಾಗ ಮಳೆ ಆಯ್ತು, ಸುಧಾರ್ ಚೇತರಿಸ್ಕೊಂಡು ಕಾಯಿ ನೀಡಿತು, ಒಳ್ಳೆ ಬೆಳೆ ಬಂದೈತೆ ಅಂತೇಳಿ ಖುಷಿಯಿಂದ ಇದ್ವಿ. ಇತ್ತೀಚೆಗೆ ಅದು ರೋಗ ಬಿದ್ದು ಏಕ ಮಳೆ ಹತ್ಕೊಂಡು ಹಾಳಾದವು. ಅದನ್ನ ಸತಿ 8-9-10 ಎಕರೆ ಹೊಲ ಹರಿಗಿ ಬಿಟ್ವಿ, ಅದ್ರಾಗ ಹಾಳಾತು. ಪರಿಹಾರ ಕೊಡ್ರಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ವಿ, ಮಾಧ್ಯಮಕ್ಕೂ ಬಂತು. ಯಾರು ಏನು ಅದಕ್ಕೆ ಪರಿಹಾರ ಇವತ್ತಿಗೆ ಯಾರು ಚಕ್ಕರ ಇತ್ತಿಲ್ಲ. ಇವತ್ತು ಉಸ್ತುವಾರಿ ಸಚಿವರಾತು, ಶಿವರಾಜ್ ತಂಗಡಗಿರಾತು, ರಾಯರೆಡ್ಡಿ ಸಾಹೇಬ್ರಾತು, ಏನೂ ಚಕ್ಕರ ಎತ್ತಿಲ್ಲ. ಈಗ ನಾವ್ ಏನೋ ಒಂದು ಅದನ್ನ ಹರಗಿದ್ರ ಸಹಿತ ಕಡೆಗೆ ನಾವು ಮೆಕ್ಕೆಜೋಳ ರೈತ ಆ ಧೈರ್ಯಕ್ಕೆ ನಾವು ಒಂದು ಬದುಕಬೇಕು, ಏನಾರು ಒಂದು ಆಕೈತಿ, ಸಾಲ ಸೂಲ ಹರ್ಕಣಕ್ ದಾರಿ ಆಕೈತಿ ಅಂತ ಅದನ್ನು ನೋಡಿದ್ವಿ. ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ ಆದ್ರೆ, ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ, ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ, ಗೊಬ್ಬರ ಸಿಗ್ಲಲ್ಲ, ಗೊಬ್ಬರ ಸಿಗ್ಲಾರ್ದಕ್ಕ ಆಧಾರ್ ಕಾರ್ಡ್ ಒಂದ ಚೀಲ ಎರಡ ಚೀಲ ಕೊಡ್ತೀವಿ ಅಂತಾರ, ಅದು ಸಹಿತ ಇದಾಗಿಲ್ಲ. ಗೊಬ್ಬರ ಸಿಗ್ಲ ಹಳದಿ ಬಣ್ಣ ಬಂದು ಅವು ಹಾಳಾಗ್ಯಾವು. ಉಳ್ಳಾಗಡ್ಡಿ ಮೇಲೆ ಗೊಬ್ಬರ ಹಾಕಕ್ಕೂ ಇಲ್ಲ ಮೆಕ್ಕೆಜೋಳ.
ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗ ರೈತರಿಗೆ ಸಮಸ್ಯೆ ಆಗಿದೆ, ಸಂಕಷ್ಟ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳ ಗಮನಕ್ಕೆ ಏನಾದರೂ ಹೋಗಿದೆಯಾ? ಯಾರು ಸ್ಥಳ ವೀಕ್ಷಣೆಗೆ ಬಂದಿರುವಂಥದ್ದು ಈ ಥರದ್ದು ಏನಾದರೂ ನಡೀತಾ ಇದೆಯಾ?